ಸ್ನೇಹಿತರೆ, ಇಂದು ಶನಿವಾರ ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಇಟ್ಟು ಮಲಗಿ. ಈ ವಸ್ತುಗಳನ್ನು ನೀವು ಇಟ್ಟು ಮಲಗೋದ್ರಿಂದ ಮನೆಯಲ್ಲಿ ಧನಾಕರ್ಷಣೆ ಆಗುತ್ತೆ. ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳು ಮನೆಯಿಂದ ಹೊರ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಎಂತಹದೇ ವ್ಯಾವಹಾರಿಕ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ, ಅಂದರೆ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮಗೆ ಎಲ್ಲವೂ ಕೂಡ ಶುಭದಾಯಕವಾಗಿರುತ್ತೆ. ಸ್ನೇಹಿತರೆ, ಮನೆಯಲ್ಲಿ ಮುಖ್ಯವಾಗಿ ಅಡುಗೆ ಕೋಣೆ, ದೇವರ ಕೋಣೆ ಶುಚಿತ್ವವಾಗಿರಬೇಕು. ಇಡೀ ಮನೆ ಶುಚಿತ್ವವಾಗಿರಬೇಕು. ಅದರಲ್ಲಿ ಮುಖ್ಯವಾಗಿ ನಾವು ಅಡುಗೆ ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕು. ಯಾಕಂತಂದರೆ ಅಡುಗೆ ಮನೆಯಲ್ಲೂ ಕೂಡ ಲಕ್ಷ್ಮಿ ನಿವಾಸ ಹೂಡ್ತಾಳೆ. ಯಾವ ಮನೆಯಲ್ಲಿ ಅಡುಗೆ ಮನೆ ಶುದ್ಧವಾಗಿರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅಡುಗೆ ಮನೆಯಲ್ಲೇ ಕೆಟ್ಟ ಶಕ್ತಿಗಳು ವಾಸ ಮಾಡುವುದು ಕೂಡ ಜಾಸ್ತಿ. ಯಾಕಂತಂದರೆ ಅಡುಗೆ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ. ಅಡುಗೆ ಮನೆಗೆ ಯಥೇಚ್ಛವಾಗಿ ದಾರಿದ್ರ್ಯ ಲಕ್ಷ್ಮಿ ಕಣ್ಣು ಬೀಳುತ್ತೆ, ಅಲ್ಲಿ ಬಂದು ಕೂತ್ಕೊಬಿಡ್ತಾಳೆ ಅಂತ ಹೇಳಲಾಗತ್ತೆ. ಹಾಗಾಗಿ ಅಡುಗೆ ಮನೆ ಶುದ್ಧವಾಗಿರಬೇಕು. ಅಡುಗೆ ಮನೆ ಒಂದು ಪಕ್ಷದಲ್ಲಿ ನೀವು ಶುದ್ಧವಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ಸಿಂಕಲ್ಲಿ ಹಾಗೆ ಪಾತ್ರೆಗಳನ್ನ ಬಿಡುವಂಥದ್ದು, ಅಡುಗೆ ಮನೆಯಲ್ಲಿ ಕೊಳೆತ ಪದಾರ್ಥಗಳನ್ನ ಬಿಡುವಂಥದ್ದು, ಪದೇ ಪದೇ ಮನೆಯಲ್ಲಿ ಅನ್ನನ ಸೀಸುವಂಥದ್ದು, ಆಹಾರ ಪದಾರ್ಥಗಳನ್ನು ಸೀಯುವುದಕ್ಕೆ ಬಿಡುವಂಥದ್ದು, ಈ ರೀತಿ ಆಗ್ತಾ ಇದೆ ಅಂದರೆ ಅಲ್ಲಿ ಯಾವುದೋ ಒಂದು ಕೆಟ್ಟ ಶಕ್ತಿ ಅಥವಾ ದಾರಿದ್ರ್ಯ ಬಂದು ಕೂತಿದೆ ಅಂತ ನೀವು ಪರಿಗಣನೆಗೆ ತೆಗೆದುಕೊಳ್ಬೇಕು. ಯಾಕಂತಂದರೆ ದಾರಿದ್ರ್ಯವಿದ್ದಾಗ, ಏನಾದರೂ ಕೆಟ್ಟ ಶಕ್ತಿಗಳಿದ್ದಾಗ ನಾವು ಎಷ್ಟೇ ಪ್ರಯತ್ನ ಪಟ್ಟು ಅಡುಗೆಯನ್ನು ಶುದ್ಧವಾಗಿ ರುಚಿಕರವಾಗಿ ಮಾಡೋಣ ಅಂತ ಹೊರಟರೂ ಕೂಡ ಅಲ್ಲಿ ರುಚಿ ಅನ್ನೋದೇ ಬರೋಲ್ಲ. ಎಲ್ಲ ಮಸಾಲ ಪದಾರ್ಥಗಳನ್ನ ಹಾಕಿ ನೀವು ಮಾಡಿದ್ರು ಅಡುಗೆ ಹಾಳಾಗುವಂಥದ್ದಿರುತ್ತೆ. ಹಾಗೆ ಮನೆಯಲ್ಲಿ ಒಂದು ರೀತಿ ಕೆಟ್ಟ ವಾಸನೆಗಳು ಬರ್ತಾ ಇರುತ್ತೆ. ಯಾವುದೋ ಒಂದು ಜ್ಞಾನದಲ್ಲಿ ನೀವು ಅಡುಗೆ ಮಾಡ್ತಾ ಇರ್ತೀರಾ, ಏನೋ ಒಂದು ಇಟ್ಬಿಡ್ತೀರಾ, ಪ್ರತಿ ಸತಿ ಅನ್ನ ಸೀಯುವಂಥದ್ದು, ಪ್ರತಿ ಸತಿ ಕಾಫಿ ಸೀಯುವಂಥದ್ದು, ಹಾಲು ಸೀಯುವಂಥದ್ದು ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದಾದ್ರೂ ಕೆಟ್ಟ ಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಆಗುತ್ತೆ. ಯಾವಾಗಲೂ ಒಂದು ಸತಿ ಆದಾಗ ಏನು ತೊಂದರೆ ಇಲ್ಲ. ಯಾವುದಾದ್ರೂ ಕೆಟ್ಟ ಶಕ್ತಿಗಳಿತ್ತು ಅಂದಾಗ ಮಾತ್ರ ಪದೇ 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 ನಿಮಗೆ ಅಲ್ಲಿ ಈ ರೀತಿಯ ಒಂದು ಪರಿಣಾಮಗಳಾಗ್ತಾ ಇರುತ್ತೆ. ಈಗ ಆಯಿತು ಅಂತಂದ ಸಂದರ್ಭದಲ್ಲಿ ನಿಮಗೆ ಮನೆಯಲ್ಲಿ ಕಷ್ಟಗಳು ಉಂಟಾಗ್ತಾ ಹೋಗುತ್ತೆ. ಪದೇ ಪದೇ ಈ ರೀತಿ ಕೊಳೆತ ಪದಾರ್ಥಗಳು ಅಂದರೆ ಅನ್ನ ಅಳಸೋಗುವಂಥದ್ದು. ಇವಾಗ ಮಾಡಿರ್ತೀರಾ, ಸಾಯಂಕಾಲ ಹೊತ್ತಿಗೆ ರಾತ್ರಿ ಹೊತ್ತಿಗೆ ನೀವು ಅನ್ನವನ್ನು ನೋಡಿದ್ರೆ ಅನ್ನ ನೀರು ಬಿಟ್ಟಿರುತ್ತೆ, ಅಳಸೋಗಿರುತ್ತೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದೆಲ್ಲ ಆಗ್ತಾ ಇದೆ ಅಂದಾಗ ಆ ಮನೆಯಲ್ಲಿ ಕೆಟ್ಟ ಶಕ್ತಿಗಳಿದೆ. ಎಲ್ಲಿ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ದಾರಿದ್ರ್ಯ ಲಕ್ಷ್ಮಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಬಂದು ನಿವಾಸ ಹೂಡೋದಿಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಹೆಣ್ಣು ಮಕ್ಕಳು ಅಡುಗೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ಅಡುಗೆ ಮನೆಯನ್ನು ಎಷ್ಟು ಶುಭ್ರವಾಗಿ ಇಟ್ಕೋತಾರೋ ಅಲ್ಲಿ ಲಕ್ಷ್ಮಿ ನಿವಾಸ ಹೂಡ್ತಾಳೆ. ಅಂತಹ ಮನೆಯಲ್ಲಿ ಸುಖ, ಶಾಂತಿ, ಭೋಗಕ್ಕೆ ಕೊರತೆ ಇರೋಲ್ಲ, ಯೋಗಕಾರಕವಾಗಿರುತ್ತೆ ಅಂತಹ ಮನೆ ಅಂತಾನೆ ಹೇಳಲಾಗುತ್ತೆ. ಹಾಗಿದ್ರೆ ಯಾವ ರೀತಿಯಾಗಿ ನಾವು ಶುದ್ಧವಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ನಾವು ಗಮನಿಸೋದಾದರೆ, ಮನೆಯಲ್ಲಿ ಅಡುಗೆ ಮನೆ ಅನ್ನೋದು ದೈವ ಸ್ವರೂಪವಾದಂತಹ ಜಾಗ. ಮನೆ ಮಂದಿ ಎಲ್ಲ ತೃಪ್ತಿಯಾಗಿ ಊಟ ಮಾಡಿ ಸಂತೋಷ ಪಡುವಂತಹ ಒಂದು ಜಾಗ. ಅಂದರೆ ಅಲ್ಲಿ ಪಾಕಗಳು ರೆಡಿ ಆಗುತ್ತೆ. ಅಂದರೆ ಇದೊಂದು ಪಾಕಶಾಲೆ ಇದ್ದಂತೆ ಅಡುಗೆ ಮನೆ. ಹಾಗಾಗಿ ಅಲ್ಲಿ ನಾವು ಯಾವಾಗಲೂ ಅಷ್ಟೇ ಶುದ್ಧತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಯಾವಾಗಲೂ ಅಷ್ಟೇ ಗಮನವಿಟ್ಬಿಟ್ಟು ನಾವು ಇದನ್ನು ಕೆಲಸಗಳನ್ನು ಮಾಡ್ಕೊಬೇಕು. ಅಡುಗೆ ಮನೆಯನ್ನು ಗಲೀಜಾಗಿ ಇಟ್ಕೊಳ್ಳೋದು, ಸ್ಟವ್ ಮೇಲೆ ಏನಾದರೂ ಸೋರಿದರೆ, ಹಾಲು ಚೆಲ್ಲಿದರೆ, ಕಾಫಿ ಚೆಲ್ಲಿದರೆ, ಇನ್ನೇನೋ ಸಾಂಬಾರು ಚೆಲ್ಲಿದರೆ ಅದನ್ನು ಹಾಗೆ ಬಿಟ್ಬಿಡೋದು, ಸ್ಟವ್ನ ಕಪ್ಪಗಾಗೋದಕ್ಕೆ ಬಿಡೋದು, ಈ ರೀತಿ ಎಲ್ಲ ಮಾಡಬಾರ್ದು. ಈ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ತಂದು ಕೊಡುತ್ತವೆ. ಹಾಗಾಗಿ ಸ್ಟೌವನ್ನು ಶುದ್ಧವಾಗಿ ಇಟ್ಕೋಬೇಕು, ಅಡುಗೆ ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕು. ಡಬ್ಬಗಳಾಗಿರಲಿ, ಪಾತ್ರೆಗಳಾಗಿರಲಿ ಎಲ್ಲವನ್ನೂ ಅಷ್ಟೇ ಒರೆಸ್ಕೊಂಡು ನೀಟಾಗಿ ಇಟ್ಕೊಳ್ಬೇಕು. ಕೊಳೆತ ಪದಾರ್ಥಗಳು, ಹಳಸಿದ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅಡುಗೆ ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಮುಸುರೆಯನ್ನು ಇಟ್ಟು ಸ್ಮೆಲ್ ಬರಿಸ್ಬಾರ್ದು, ಕೆಟ್ಟ ವಾಸನೆ ಬರಿಸ್ಬಾರ್ದು. ಈ ರೀತಿ ನಾವು ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ. ನಮಗೆ ಬರುವಂಥ ಧಾನ್ಯ ಲಕ್ಷ್ಮಿ ಕೂಡ ಅದು ಕೂಡ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ದಾರಿದ್ರ್ಯ ಉಂಟಾಗ್ತಾ ಹೋಗುತ್ತೆ, ಆಹಾರ ಸಮಸ್ಯೆಗಳು ಕೂಡ ಉಂಟಾಗ್ತಾ ಹೋಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತಾ ಹೋಗುತ್ತೆ. ಅದರ ಜೊತೆಗೆ ಹಣಕಾಸಿನ ಸಮಸ್ಯೆಗಳು, ಜಗಳಗಳಾಗ್ತಾ ಹೋಗುತ್ತೆ. ಆ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತೆ. ಗಂಡ ಹೆಂಡತಿಯ ನಡುವೆ ಬಿರುಕುಗಳು ಉಂಟಾಗುತ್ತೆ, ಮಕ್ಕಳ ನಡುವೆ ಕೂಡ ಬಿರುಕುಗಳು ಉಂಟಾಗುತ್ತೆ. ಈ ಸಮಸ್ಯೆಗಳು ಕೂಡ ನಮ್ಮ ಅಡುಗೆ ಮನೆಯ ಮೂಲ ಸ್ಥಾನವಾಗಿರುತ್ತೆ. ಹಾಗಾಗಿ ಅಡುಗೆ ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ರಾತ್ರಿ ನೀವು ಊಟ ಎಲ್ಲ ಮುಗಿಸಿದ ನಂತರ ಅಡುಗೆ ಮನೆಯನ್ನು ಚೆನ್ನಾಗಿ ಒರೆಸ್ಕೊಂಡು ಪಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ಸಿಂಕಲ್ಲಿ ಬಿಟ್ಟು ಮಲಗೋದಕ್ಕೆ ಹೋಗಬೇಡಿ. ರಾತ್ರಿ ಪಾತ್ರೆಗಳನ್ನ ನಾವು ಸಿಂಕಲ್ಲಿ ಬಿಟ್ಟು ಮಲಗಿದಂಥ ಸಂದರ್ಭದಲ್ಲಿ ನಮಗೆ ದಾರಿದ್ರ್ಯ ಬರುವಂತಹ ಸಮಸ್ಯೆ ಇರುತ್ತೆ. ಯಾವುದೇ ಕಾರಣಕ್ಕೂ ಅಕಸ್ಮಾತ್ ನಿಮ್ಗೆ ಆಗೋದೇ ಇಲ್ಲ, ಇವತ್ತು ರಾತ್ರಿ ನಂಗೆ ತೊಳೆಯೋದಕ್ಕಾಗಲ್ಲ ಅಂದ್ರೂ ಎಂಜಲ್ ಪಾತ್ರೆಗಳು ಹಾಗೆ ಬಿಡಬೇಡಿ. ಎಂಜಲ್ನೆಲ್ಲ ತೆಗೆದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ನೀವು ಅಲ್ಲಿರುವಂಥ ಎಂಜಲ್ನೆಲ್ಲ ತೆಗೆದುಬಿಟ್ಟು ಅನಂತರವಾಗಿ ನೀವು ಮಲಗಿದ್ರೆ ಕೂಡ ತೊಂದರೆ ಇಲ್ಲ. ಇಷ್ಟನ್ನಾದರೂ ನೀವು ಮಾಡಲೇಬೇಕಾಗುತ್ತೆ. ಆದರೆ ಪರಿಶುದ್ಧವಾಗಿಟ್ಕೊಂಡು ಸಿಂಕನ್ನೆಲ್ಲ ತೊಳೆದು ಗ್ಯಾಸ್ ಸ್ಟವ್ನೆಲ್ಲ ಒರೆಸಿ ಎಲ್ಲ ಕೆಲಸಗಳನ್ನ ಮುಗಿಸಿ ಅನಂತರವಾಗಿ ನೀವು ಮಲಗಿದ್ರೆ ಒಳ್ಳೆಯದು. ಅದರ ಜೊತೆಗೆ ನಿಮ್ಗೆ ಏನಾದರೂ ಮನೆಯಲ್ಲಿ ಸಮಸ್ಯೆಗಳು ಕಾಡ್ತಾ ಇದೆ, ಪದೇ ಪದೇ ಮಕ್ಕಳು ಮನೆಯಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ಗಂಡ ಹೆಂಡತಿ ನಡುವೆ ಕಿರಿಕಿರಿ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ವ್ಯಾವಹಾರಿಕವಾಗಿ ಕಷ್ಟಗಳಾಗ್ತಾ ಇದೆ, ಹಣದ ಸಮಸ್ಯೆ ತುಂಬ ಆಗ್ತಾ ಇದೆ, ಹಣಕಾಸು ಅರಿವು ಕಡಿಮೆ ಆಗ್ತಾ ಇದೆ ಅಂತಂದ ಸಂದರ್ಭದಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿವಾರದ ದಿನ ಮಾಡ್ಕೊಳ್ಳುವಂಥ ಪರಿಹಾರ, ಈ ಶನಿವಾರ ರಾತ್ರಿ ನೀವು ಮಲಗುವ ಮುನ್ನ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ಪ್ಲೇಟ್ ಆಗಿರಲಿ, ಮಣ್ಣಿನ ಅಥವಾ ಒಂದು ದೀಪ ಥರ ಇರುವಂಥ ಒಂದು ವಸ್ತು, ಒಂದು ಬಟ್ಲು ಥರ ಇರೋದನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ನೀವು ಉಪ್ಪನ್ನು ಹಾಕಬೇಕಾಗುತ್ತೆ. ಎಷ್ಟು? ಒಂದು 2 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ ಸಾಕು. ಚಿಕ್ಕದಾದಂಥ ಪಾತ್ರೆ ತಗೊಂಡ್ರೆ 1 ಸ್ಪೂನ್ ಹಾಕ್ಕೊಳ್ಳಿ, ದೊಡ್ಡದಾಗಿರೋ ತಗೊಂಡ್ರೆ ಒಂದು 2 ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಯಾಕಂದರೆ ಕಲ್ಲುಪ್ಪಿಗೆ ಅಂತಹ ಶಕ್ತಿ ಇದೆ. ಕಲ್ಲುಪ್ಪು ಈ ದುಷ್ಟ ಶಕ್ತಿಗಳನ್ನು ಹೊಡೆದೋಡಿಸುವಂಥ ಶಕ್ತಿ ಇದೆ. ಕಲ್ಲುಪ್ಪು ಲಕ್ಷ್ಮಿಯನ್ನು ಆಕರ್ಷಿಸುವಂಥ ಶಕ್ತಿ ಇದೆ. ಈ ರೀತಿ ತಂತ್ರಗಾರಿಕೆಯಲ್ಲಿ ಕಲ್ಲುಪ್ಪನ್ನು ನಾವು ಬಳಸ್ತೀವಿ. ಹಾಗಾಗಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಆ ಕಲ್ಲುಪ್ಪಿನ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕೊಳ್ಳಿ. ಅರಿಶಿಣ ಕುಂಕುಮವನ್ನು ಹಾಕ್ಕೊಂಡು ಅದರ ಮೇಲೆ ಸಾಸಿವೆ, ಬಿಳಿ ಸಾಸಿವೆ ಆಗಿರಲಿ ಕಪ್ಪು ಸಾಸಿವೆ ಆಗಿರಲಿ, ಇದನ್ನು ಹಾಕೊಳ್ಳಿ. ಯಾಕಂದರೆ ಸಾಸಿವೆಗೆ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡುವುದರಲ್ಲಿ ಅತ್ಯಂತ ಪ್ರಾಮುಖ್ಯತೆ ಇದೆ. ಅದನ್ನು ತುಂಬಾ ಉಪಯುಕ್ತವಾಗಿ ನಮಗೆ ಕೆಲಸವನ್ನು ಮಾಡುತ್ತೆ, ಅತಿ ಶೀಘ್ರವಾಗಿ ನಮಗೆ ಕೆಲಸವನ್ನು ಮಾಡಿಕೊಡುತ್ತೆ. ಹಾಗಾಗಿ ಈ ಸಾಸಿವೆಗೆ ಬಹಳ ಪ್ರಾಮುಖ್ಯತೆ ಇದೆ. ಅದರಲ್ಲೂ ಬಿಳಿ ಸಾಸಿವೆ ತುಂಬ ಶ್ರೇಷ್ಠವಾದಂಥದ್ದು. ಬಿಳಿ ಸಾಸಿವೆಯಿಂದ ಎಂತಹ ಕೆಟ್ಟ ಶಕ್ತಿಗಳಿದ್ರೂ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಹಾಗಾಗಿ ಬಿಳಿ ಸಾಸಿವೆಯನ್ನು ಇದ್ರೆ ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ, ಕಪ್ಪು ಸಾಸಿವೆಯನ್ನೇ ಉಪಯೋಗಿಸ್ಕೊಳ್ಳಿ. ಈ ಬಟ್ಲನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಇಡೀ ರಾತ್ರಿ ನೀವು ಬಿಡಬೇಕಾಗುತ್ತೆ. ಈ ಇಟ್ಟಂಥ ಸಂದರ್ಭದಲ್ಲಿ ಪದೇ ಪದೇ ಅಡುಗೆ ಮನೆಗೆ ಹೋಗುವಂಥದ್ದು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಅಲ್ಲಿ ಇಟ್ಬಿಡಿ. ಎಲ್ಲ ಕೆಲಸ ಮುಗಿಸಿದ ನಂತರ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಸ್ವಚ್ಛವಾದ ನಂತರ ಕೆಳಗಡೆ ಇಟ್ಬಿಟ್ಟು ಅನಂತರವಾಗಿ ಹೋಗಿ ಮಲ್ಕೊಳ್ಳಿ. ಮರುದಿನ ಬೆಳಗ್ಗೆ ಈ ಒಂದು ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಯಾರೂ ತುಣಿದೇ ಇರುವಂತಹ ಜಾಗದಲ್ಲಿ, ಯಾರೂ ಮುಟ್ಟದೇ ಇರುವಂತಹ ಜಾಗದಲ್ಲಿ ನೋಡಿಕೊಂಡು ಆ ಬಟ್ಲು ಸಮೇತ, ಆ ಮಣ್ಣಿನ ಪಾತ್ರೆಯ ಸಮೇತವಾಗಿ ಅದನ್ನು ನೀವು ಅಲ್ಲೇ ಬಿಟ್ಬಿಟ್ಟು ಬಂದು ಕೈಕಾಲು ಮುಖಗಳನ್ನು ತೊಳ್ಕೊಂಡು ಅನಂತರವಾಗಿ ನೀವು ನಿಮ್ಮ ದಿನನಿತ್ಯದ ಕೆಲಸಗಳು ಏನಿರುತ್ತೆ ಅದನ್ನು ನೀವು ಪರಿಪೂರ್ಣ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ತಾ ಬನ್ನಿ. ಮನೆಯಲ್ಲಿರುವ ದಾರಿದ್ರ್ಯ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಅಭಿವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ. ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಇದು ಫಲಪ್ರದಾಯಕವಾಗಿರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ತುಂಬ ಜನ ಈ ಪರಿಹಾರ ಮಾಡಿಕೊಂಡು ಅನಾದಿ ಕಾಲದಿಂದ ಮಾಡಿಕೊಂಡು ಅದರಿಂದ ಫಲವನ್ನು ಅನುಭವಿಸಿದ ನಂತರವಷ್ಟೇ ಮುಂಬರುವಂತಹ ಪೀಳಿಗೆಗೆ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಈ ಒಂದು ತಂತ್ರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ನೋಡ್ತೀರಾ. ಹಣಕಾಸಿನ ಸಮಸ್ಯೆಗಳು ನಿರ್ಮೂಲನೆಯಾಗಿ ಮನೆಯಲ್ಲಿ ಲಕ್ಷ್ಮಿ ತಾಂಡವವಾಡ್ತಾಳೆ, ಮನೆಯಲ್ಲಿ ಲಕ್ಷ್ಮಿ ನೆಲೆ ನಿಲ್ತಾಳೆ ಅಂತಾನೆ ನಮ್ಮ ಹಿರೀಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.